ಅಧಿಕಾರಿಗಳು ಮತ್ತು ಉಳಿದಂತೆ ಯಾವ ಸರ್ಕಾರದ ಒಂದು ವ್ಯವಸ್ಥೆ ಇದೆ, ಯೋಜನೆಗಳಿದೆ, ಅದನ್ನು ಬಿಟ್ಟು ಯಾವ್ದಾದ್ರು ಒಂದು ಯೂನಿವರ್ಸಿಟಿಗೆ ಇರ್ಬೋದು ಅಥವಾ ಯಾವ್ದಾದ್ರು ಸಾಮಾಜಿಕ ಎನ್ ಜಿ ಒಗಳಿಗೆ, ಸಂಸ್ಥೆಗಳಿಗೆ ಈ ಜವಾಬ್ದಾರಿ ಕೊಟ್ಟು ಇದ್ರ ಬಗ್ಗೆ ಅಮೂಲಾಗ್ರವಾಗಿ ಅಧ್ಯಯನ ಮಾಡಿಸ್ಬೇಕು.
ಹೌದು.
ಯಾಕೆಂದರೆ ಒಂದು ಕುಲಶಾಸ್ತ್ರೀಯ ಅಧ್ಯಯನ ಮಾಡೋದು ಅಂತಂದರೆ ಅದು ತುಂಬ ಸಮಯ ಹಿಡಿಯುತ್ತೆ, ಖರ್ಚು ಭಾಳ ಆಗ್ತದೆ. ಒಂದೊಂದೇ ಜಾತಿದು ಮಾಡಿಸೋದು ಇನ್ನೂ ಕಷ್ಟ ಇದೆ. ಹಾಗಾಗಿ ಒಟ್ಟಾರೆ ಈ ಎಲ್ಲ ಅಲೆಮಾರಿ ಜನಾಂಗ ಅಥವಾ ಈ ರೀತಿ ಗೊಂದಲ ಇರುವಂಥ ಸಮಸ್ಯೆ ಇರುವಂಥ ಯಾವುದೇ ಜಾತಿಗಳಿರ್ಬೋದು, ಅದ್ರದ್ದು ಎಲ್ಲ ಒಟ್ಟಾಗಿ ಒಂದು ಅಧ್ಯಯನ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಆಗ ಈ ಒಂದು ಜಾತಿಯ ಒಂದು ಸರ್ಟಿಫಿಕೇಟ್, ಜಾತಿಯ ಪ್ರಮಾಣ ಪತ್ರದ ಗೊಂದಲ ಕಡಿಮೆ ಆಗ್ಬೋದು. ಇನ್ನೆರಡದು ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಅಪಾಯಕಾರಿ ಬೆಳವಣಿಗೆ ಅಂತೇಳಿ, ಬೆಳವಣಿಗೆ ಅಂದರೆ ಅನೇಕ ಬೇರೆ ಬೇರೆ ಬಲಿಷ್ಠ ಸಮುದಾಯದ ಜಾತಿಗಳು ಸಹಿತ ತಮಗೆ ಎಸ್ ಸಿ ಸರ್ಟಿಫಿಕೇಟ್ಗೋಸ್ಕರ ನಾವು ಇದೇ ಜಾತಿಯವರು ಅಂತ ಹೇಳಿಕೊಂಡು ಈ ರೀತಿ ಸುಳ್ಳು ಸ ಸರ್ಟಿಫಿಕೇಟ್ ತಗೊಳ್ಳೋವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಈ ಕಾರಣಕ್ಕಾಗಿ ಸರ್ಕಾರ ಒಂದಷ್ಟು ನಿಯಮಗಳನ್ನ ಹಾಕಿದೆ. ಈ ನಿಯಮಗಳ ಪ್ರಕಾರ ಇವರಿದ್ರೆ ಮಾತ್ರ ಎಸ್ ಸಿ, ಇವರಿದ್ರೆ ಎಸ್ ಟಿ, ಇವರಿದ್ರೆ ಒ ಬಿ ಸಿ ಅಂತೇಳಿ. ಆದರೆ ಈ ನಿಯಮಗಳ ಅರಿವಿಲ್ಲದೆ ಇರುವಂಥ ಅಲೆಮಾರಿ ಜನಾಂಗದವರು ಅವರು ಇನ್ನೂ ಕೂಡ ಈ ರೀತಿ ಎಲ್ಲ ರೀತಿಯಾದಂಥ ಆರಕ್ಷಣೆಯಿಂದ, ರಿಸರ್ವೇಷನ್ನಿಂದ ವಂಚಿತರಾಗಿದ್ದಾರೆ. ಇದು ಸತ್ಯವಾದ ಸಂಗತಿ. ಹಾಗಾಗಿ ಈ ರೀತಿ ಯಾರೇ ಆಗಲಿ ಸುಳ್ಳು ಸರ್ಟಿಫಿಕೇಟ್ ತಗೊಂಡ್ರೆ ಅದೊಂದು ಕ್ರಿಮಿನಲ್ ಅಫೆನ್ಸ್, ಅಂದರೆ ಸಾ ಒಂದು ದೊಡ್ಡ ಅಪರಾಧ ಅಂತ ಘೋಷಣೆ ಮಾಡಿ ಅವರಿಗೆ ದಂಡ ವಿಧಿಸಲ್ದೆ ಅವ್ರನ್ನ ಜೈಲಿಗೆ ಕಳಿಸ್ಬೇಕು. ಯಾರೇ ಆಗಲಿ ಸುಳ್ಳು ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ ತಗೊಂಡು ಸರ್ಕಾರಿ ಸೌಲಭ್ಯಗಳನ್ನ, ಈ ರೀತಿ ದಲಿತ ಸಮುದಾಯಗಳಿಗೆ ಸಿಗುವಂಥ ಸೌಲಭ್ಯಗಳನ್ನ ವಂಚನೆ ಮಾಡಿ ತಗೊಳ್ಳೋದು ಇದು ದೊಡ್ಡ ಅಪರಾಧ. ಆ ಅಪರಾಧನ ಪರಿಗಣಿಸಿ ಅದಕ್ಕೆ ತಕ್ಕಂಥ ಶಿಕ್ಷೆಯನ್ನು ವಿಧಿಸಿದಾಗ ಆವಾಗ ಮಾತ್ರ ಸರಿ ಹೋಗ್ತದೆ. ಇದರಲ್ಲಿ ಯಾವುದೇ ರೀತಿಯಂಥ ರಾಜಕೀಯ ಇರ್ಬೋದು, ಮತ್ತೊಂದು ಇರ್ಬೋದು ಮಾಡದೇನೆ, ಜಾತಿ ರಾಜಕೀಯಕ್ಕೆ ಇದನ್ನು ಬಳಸ್ಕೊಳ್ಳದೇನೆ ಈ ರೀತಿ ಒಂದು ನಿರ್ಮಲ ಮನಸ್ಸಿನಿಂದ ಮಾಡಿದಾಗ ಮಾತ್ರ ಸಾಧ್ಯ ಆಗ್ತದೆ. ಇದಕ್ಕೆಲ್ಲ ಮಠಾಧೀಶರದ್ದು ಕೂಡ ಸಹಕಾರ ಬೇಕಾಗ್ತದೆ. ಯಾಕೆಂದ್ರೆ ಅನೇಕ ಮಠಾಧೀಶರು ಇವತ್ತು ಜಾತಿಗಳಿಂದ ಗುರುತಿಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಯಾವುದೇ ರೀತಿ ಐಡೆಂಟಿಟಿ ಇಲ್ಲದೆ ಇರುವಂಥ ಅಲೆಮಾರಿ ಸಮುದಾಯಕ್ಕೆ ನಾವು ಸಹಕಾರ ಮಾಡ್ಬೇಕಾದ್ರೆ ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನ ಮಾಡಬೇಕು. ಇನ್ನು ರಿಸರ್ವೇಶನ್ ಜಾತಿನೇ ಗೊತ್ತಿಲ್ಲ ಅಂತಂದ್ರೆ ರಿಸರ್ವೇಶನ್ ಎಲ್ಲಿ ಸಿಗುತ್ತೆ?
ಭಾರತದಲ್ಲಿ ಜಾತಿಯ ಆಧಾರದ ಮೇಲೆ ಎಲ್ಲ ರೀತಿ ಸರ್ಕಾರಿ ಸೌಲಭ್ಯಗಳು ಸಿಗುತ್ತೆ. ಜಾತಿ ಗೊತ್ತಿಲ್ಲದೆ ಇರೋದ್ರಿಂದ ಇವರಿಗೆ ಯಾವುದು ಸರ್ಕಾರಿ ಸೌಲಭ್ಯಗಳು ಕೂಡ ಸಿಗ್ತಾ ಇಲ್ಲ.
ಹೌದು,
ಸೊ ಹಾಗಾಗಿ ಇವ್ರು ಎಲ್ಲರನ್ನೂ ಕೂಡ ಒಂದು ಜಾತಿಯ ಒಂದು ಚೌಕಟ್ಟಿಗೆ ತರುವಂಥ ಒಂದು ಪ್ರಯತ್ನ ಮಾಡಬೇಕು. ಮತ್ತು ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಒತ್ತಡಗಾಗಲಿ ಅಥವಾ ಯಾವುದೇ ರೀತಿ ವಶೀಲಿಗಾಗಲಿ ಬಲಿಯಾಗದೇ ಈ ರೀತಿ ಯೂನಿವರ್ಸಿಟಿಗಳು ಮತ್ತು ಎನ್ ಜಿ ಒಗಳು ಇವರೆಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿ ಇವರಿಗೆ ನ್ಯಾಯ ದೊರಕಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡಬೇಕು. ಇದಕ್ಕೆ ಸಮಾಜದ ಸಹಕಾರ ತುಂಬ ಮುಖ್ಯ ಅಂತ ನಾನು ಭಾವಿಸ್ತೀನಿ.
ಭಾವಿಸ್ತೆ. ಹಾ ಗುರುಜಿ, ಈಗ ನೀವು ಹೇಳಿದ್ದು ಸತ್ಯ. ಆದರೆ ಈಗ ನನ್ನ ಅಭಿಪ್ರಾಯ ಏನಂತಂದರೆ, ಈಗ ನೀವು ಅಂದಂಗೆ ತುರಂತಾಗಿ ತುರಂತಾಗಿ ಇವರು ಮುಖ್ಯವಾಹಿನಿಗೆ ಬರಬೇಕಾದ್ರೆ ಈಗ ಒಂದು ರಾಜಕೀಯ ಮೀಸಲಾತಿ ಕೂಡ ತುಂಬ ಪ್ರಮುಖವಾದದ್ದೇನು ಅಂತ ನನಗನ್ಸುತ್ತೆ. ಆ ನಿಟ್ಟಿನಲ್ಲಿ ಒಂದು ಈ ಅಲೆಮಾರಿಗಳಿಗಾಗಿ ಒಂದು ರಾಜಕೀಯ ಮೀಸಲಾತಿ ಜಾರಿ ಮಾಡಿದರೆ ಗ್ರಾಮ ಪಂಚಾಯತಿ ಹಿಡ್ಕೊಂಡು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಂತರ ಎಮ್ ಎಲ್ ಎ, ಎಂ ಪಿಗಳವರೆಗೂ ಒಂದೊಂದು ಸೀಟ್ ಸಿಕ್ಕರೆ ಇವ್ರ ಬಗ್ಗೆನಾದರೂ ಧ್ವನಿ ಎತ್ತವರು, ಅಲ್ಲಿ ಮಾಹಿತಿ ತಿಳಿಸೋರಾದರೂ ಇರ್ತಾರೇನೋ ಅನ್ನೋದು ನನ್ನ ಭಾವನೆ. ಅದಕ್ಕಾಗಿ ಒಂದು ಈ ರೀತಿ ಯಾವುದಾದ್ರ ಆದೇಶ ಜಿಒ ಪಾಸ್ ಮಾಡ್ಬೋದಾ ಈ ಅಲೆಮಾರಿಗಳಿಗಾಗಿ?
ರಾಜಕೀಯ ಮೀಸಲಾತಿ ಇಲ್ಲಿವರೆಗೂ ಕೂಡ ಯಾವುದೇ ಜಾತಿಗೆ ಮಾಡಿಲ್ಲ.
ಹಾಂ, ಹೌದು,
ಒಟ್ಟು ಎಸ್ ಸಿ ರಿಸರ್ವೇಷನ್ ಕಾನ್ಸ್ಟಿಟ್ಯೂನ್ಸಿ ಈ ಥರ ಮಾಡಿದೆ.
ಇಲ್ಲ ಅದು ಖಂಡಿತ. ಆದರೆ ಇವರಿಗೆ ಸಿಗ್ತಾ ಇಲ್ಲಲ್ಲ, ಇವರು ತುಳಿತಕ್ಕೊಳದಾಗ ಒಳಗಾಗ್ತಾ ಇದ್ದಾರೆ.
ಒ ಬಿ ಸಿ
ಅದಕ್ಕಾಗಿ ಯಾವುದಾದ್ರೂ ಹೊಸ ಒಂದು ಯೋಜನೆ. ಈಗ ಒಂದು ಸುಮ್ಮನೆ ಉದಾಹರಣೆಗೆ, ಈಗ ನಮ್ಮದೊಂದು ಕರ್ನಾಟಕ ಸರ್ಕಾರ ಏನೋ ಇದು ಎರಡು ಸಾವಿರ ರೂಪಾಯಿ ಅಂತೇಳಿ ಏನೋ ಇದು ಜಾರಿಗೆ ತಂದಿದೆ. ಇದರಲ್ಲಿ ಬಲ ಉಳ್ಳವರು ಈ ಥರ ಬಡವರು ಕೂಡ ಎಲ್ಲರೂ ತಗೊಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮಗೆ ಒಂದು ಎಪ್ಪತ್ತು ವರ್ಷಗಳಿಂದ ತುಳಿತಕ್ಕೊಳಗಾಗಿದ್ವಿ, ನಮಗೊಂದು ರಾಜಕೀಯ ಮೀಸಲಾತಿ ಕೊಡಿ ಅಂತೇಳಿ ಕೇಳೋದು ತಪ್ಪಲ್ಲೇನೋ ಅಂತ ನನಗನ್ಸುತ್ತೆ.
ಅಲ್ಲ, ರಾಜಕೀಯ ಮೀಸಲಾತಿ ಕೊಡಬೇಕಾದ್ರೆ ಅದು ಬಹಳ ಒಂದು ತೀವ್ರವಾದ ಸಮಸ್ಯೆ ಅದು.
ಹ್ಮ್
ಯಾಕೆಂದರೆ ಎಲ್ಲ ಜಾತಿಯವರು ಕೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಮ್
ಇವತ್ತು ಉದಾಹರಣೆಗೆ ಕರ್ನಾಟಕದಲ್ಲಿ ಬ್ರಾಹ್ಮಣರಿಗೂ ಒಂದು ನಿಗಮ ಮಾಡಿದ್ದಾರೆ, ವೀರಶೈವರಿಗೆ ನಿಗಮ ಮಾಡಿದ್ದಾರೆ, ಅದರ ಪಂಚಮಸಾಲಿಗಳು ಮತ್ತೆ ಬೇರೆ ಬೇಕು ಅಂತ ಕೇಳ್ತಾ ಇದ್ದಾರೆ.
ಹೌದು ಹೌದು.
ಹೀಗಾಗಿ ಈ ಜಾತಿಯ ಗೊಂದಲಗಳಿರೋದ್ರಿಂದ ರಾಜಕೀಯ ಮೀಸಲಾತಿ ಕಷ್ಟ ಆಗ್ಬೋದು.
ಹ್ಮ್
ಅದಕ್ಕಿಂತ ಹೆಚ್ಚಾಗಿ ನಾವು ಒಂದು ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ ಇದನ್ನು ಪಡ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಬೇಕು.
ಹ್ಮ್ ಹ್ಮ್
ಅದಕ್ಕಾಗಿ ನಾವು ಎಲ್ಲಿ ಯಾವ ರೀತಿ ಇಲ್ಲಿವರೆಗೂ ಬದುಕಿದೀವಿ ಅದನ್ನು ಮರೆತು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸುವಂಥ ಪ್ರಯತ್ನ ಮಾಡಬೇಕು. ಶಿಕ್ಷಣದಿಂದ ಮೇಲ್ತರುವಂಥ ಪ್ರಯತ್ನನೂ ಕೂಡ ಉಳಿದ ಎಲ್ಲ ಸಮಾಜ ಸೇರಿ ಒಟ್ಟಾಗಿ ಸೇರಿ ಮಾಡಬೇಕು. ಹೀಗೆ ಶಿಕ್ಷಣದಲ್ಲಿ ಮೀಸಲಾತಿ ತಂದರೆ ಹಿಂದಿನ ಸರ್ಕಾರ ಈ ರೀತಿ ದಲಿತ ಸಮುದಾಯಗಳಿಗೆ ಪ್ರತಿಷ್ಠಿತ ವಸತಿ ಶಾಲೆಗಳಲ್ಲಿ ಉಚಿತವಾಗಿ ಪ್ರವೇಶವನ್ನು ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದ್ರು ಒಂದು ಸರ್ಕಾರ. ಅವಾಗ ಸರ್ಕಾರನೇ ಅವರೆಲ್ಲ ಖರ್ಚನ್ನು ಭರಿಸ್ತಿತ್ತು. ಈ ರೀತಿಯಾದಂಥ ಶೈಕ್ಷಣಿಕವಾಗಿ ಮೇಲ್ ತರುವಂಥ ಪ್ರಯತ್ನ ಪಟ್ಟರೆ ಅವಾಗ ಸಹಜವಾಗಿ ಅವರು ರಾಜಕೀಯದಲ್ಲಿ ಮತ್ತೊಂದರಲ್ಲಿ ಮೇಲ್ ಬಂದೇ ಬರ್ತಾರೆ.
ಇನ್ನು ಮೂರನೇ ಅಪಾಯ ಇರೋದು ಇವತ್ತು ಈ ರೀತಿ ಸಣ್ಣ ಪುಟ್ಟ ಒಂದು ಆಸೆ ಆಮಿಷಗಳಿಗೆ ಬಲಿಯಾಗಿ ದೊಡ್ಡ ಸಂಖ್ಯೆಯಲ್ಲಿ ಮತಾಂತರ ಆಗ್ತಾ ಇದ್ದಾರೆ. ಅದು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗ್ತಾ ಇದ್ದಾರೆ, ಇಸ್ಲಾಮಿಕ್ ಮತಾಂತರ ಆಗ್ತಾ ಇದ್ದಾರೆ. ಆದರೆ ನಾ ಎಲ್ಲ ಆ ಕ್ರೈಸ್ತ ಮತ್ತು ಇಸ್ಲಾಂನ ಬಾಂಧವರಿಗೆ ಕೇಳ್ಕೊಳ್ಳೋದು ಇಷ್ಟೇನೆ, ನಮ್ಮ ದೇಶದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇದ್ದೇ ಇದೆ. ನಾವು ಯಾವುದೇ ಮತ ಸಂಪ್ರದಾಯ ಪೂಜಾ ಪದ್ಧತಿಯಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಳ್ಬೋದು, ನಾವು ಮಾಡ್ಬೋದು. ಆದರೆ ಅವರು ನಮಗೇನೋ ನಮ್ಮೊಬ್ರು ಮಾಡಿದ್ರು, ನಮ್ಮೊಬ್ಬ ಮಗನಿಗೆ ಹಾಸ್ಟೆಲ್ ಒಂದು ಜಾಗ ಕೊಟ್ಟರು, ನಮಗೇನೋ ಸಾಲ ಕೊಡಿಸಿದ್ರು, ಈ ಥರ ಯೋಚನೆ ಮಾಡಿದೇನೆ ಇಡೀ ನಮ್ಮ ಸಮುದಾಯಕ್ಕೆ ಏನು ಮಾಡ್ತಾರೆ ಅನ್ನೋದನ್ನ ನಾವು ಅಲೆಮಾರಿಗಳು ಯೋಚನೆ ಮಾಡಬೇಕು. ಇಡೀ ನಮ್ಮ ಸಮುದಾಯಕ್ಕೆ ಮನೆ ಕಟ್ಕೊಡಿ, ಒಂದು ಕಾಲೋನಿ ಮಾಡಿಕೊಡಿ ಅಂತ ಕೇಳೋಣ. ಅಥವಾ ಇಡೀ ನಮ್ಮ ಸಮುದಾಯದ ಎಲ್ಲ ಮಕ್ಕಳಿಗೂ ಶಿಕ್ಷಣ ಕೊಡಿಸ್ಲಿಕ್ಕೆ ಬೇಕಾದಂಥ ಶಾಲೆ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಇದನ್ನ ನಿರ್ಮಾಣ ಮಾಡಿಕೊಡ್ಲಿ. ಹೀಗೆ ಸಮಾಜ ಅಭಿವೃದ್ಧಿ ಮಾಡ್ಬೇಕಾದ್ರೆ ಪ್ರತಿಯೊಬ್ಬ ಅಲೆಮಾರಿನೂ ಕೂಡ ಇಡೀ ಅಲೆಮಾರಿ ಜನಾಂಗ ಅಭಿವೃದ್ಧಿ ಆಗ್ಬೇಕು ಅಂತ ಯೋಚನೆ ಮಾಡ್ಬೇಕು ಹೊರತು ನಾನೊಬ್ಬ ಚೆನ್ನಾಗಿದ್ರೆ ಸಾಕು, ನನಗೊಂದು ಅನುಕೂಲ ಆದ್ರೆ ಸಾಕು, ನನ್ನ ಮಕ್ಕಳು ಒಳ್ಳೆ ಶಾಲೆಯಲ್ಲಿ ಓದಿದ್ರೆ ಸಾಕು, ನನಗೆ ಸಾಲ ಸಿಕ್ಕರೆ ಸಾಕು, ನನಗೆ ತಮ್ಮ ಸ್ವಾರ್ಥವನ್ನು ಪರಿಗಣನೆ ಮಾಡದೇನೆ ಒಟ್ಟು ಜನಾಂಗದ ಬಗ್ಗೆ ಚಿಂತನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿರುವಂಥ ಬ್ರಾಹ್ಮಣ ಸಮುದಾಯ ಯಾವ ರೀತಿ ಸಮಾಜದಲ್ಲಿ ಮುಂದೆ ಬರ್ತಾ ಇದೆ, ಅದಕ್ಕೆ ಕಾರಣ ಅಂತಂದ್ರೆ ಅವ್ರ ಶಿಕ್ಷಣ ಮತ್ತು ಸಂಘಟನೆ, ಒಗ್ಗಟ್ಟಾಗಿ ಯೋಚನೆ ಮಾಡ್ತಾರೆ, ಎಂದೂ ವ್ಯಕ್ತಿಗತವಾಗಿ ಯೋಚನೆ ಮಾಡೋದು. ಇವತ್ತು ಜೈನ ಸಮುದಾಯ ಇದೆ. ಹೀಗೆ ಯಾವ್ಯಾವ ಸಮುದಾಯಗಳು ಮುಂದೆ ಬಂದಿದೆ ಅವನ್ನೆಲ್ಲ ನಾವು ನೋಡಿದಾಗ ಅಲೆಮಾರಿಗಳು ನಾವೆಲ್ಲ ಒಂದು ಅಂತ ಯೋಚನೆ ಮಾಡ್ಬೇಕು. ಎಸ್ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ಒ ಬಿ ಸಿ ಇರ್ಬೋದು. ಆಗ ಸರ್ಕಾರನೂ ನಮ್ಮ ಕಡೆಗೆ ನೋಡ್ತದೆ, ರಾಜಕಾರಣಿಗಳನ್ನು ನಮ್ಮ ಕಡೆಗೆ ನೋಡ್ತಾರೆ, ಬೇರೆ ಎಲ್ಲ ಪಕ್ಷಗಳು ಅಥವಾ ಬೇರೆ ಬೇರೆ ರೀತಿಯಂಥ ಸಂಸ್ಥೆಗಳು ಇವರು ಕೂಡ ನಮ್ಮನ್ನು ಗಮನಿಸ್ತಾರೆ. ಅದಕ್ಕಾಗಿ ನಾವೆಲ್ಲ ಒಂದು ಅನ್ನುವಂಥ ದಿಕ್ಕಿನಲ್ಲಿ ಹೆಜ್ಜೆ ಹಾಕಿದಾಗ ಇನ್ನು ಶೀಘ್ರವಾಗಿ ಪ್ರಗತಿ ಸಾಧ್ಯ ಆಗತ್ತೆ. ಸ್ವಾತಂತ್ರ್ಯ ನಂತರದ ಯೋಜನೆಗಳಲ್ಲಿ ಅದು ಈ ರೀತಿ ಕೊಟ್ಟ ಕೊನೆಯ ಸಮುದಾಯಕ್ಕೆ ತಲುಪುವಂಥ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಯಾಕೆಂದ್ರೆ ಇವತ್ತು ವ್ಯಾಪಕವಾಗಿ ಹರಡಿರುವಂಥ ಭ್ರಷ್ಟಾಚಾರದಿಂದಾಗಿ ಇದು ಕಾರಣ. ಒಬ್ಬ ವ್ಯಕ್ತಿ ಭಾರತದಲ್ಲಿ ಒಂದು ಎಸ್ ಸಿ ಅಂತ ಜಾತಿ ಪತ್ರ ತಗೊಳ್ಬೇಕಾದ್ರೆ ಅವನೊಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಬೇಕು. ಬಡವರು ಎಲ್ಲಿಂದ ತರ್ತಾರೆ? ಸೊ ಈ ಎಲ್ಲ ಸಮಸ್ಯೆ ಇರೋದ್ರಿಂದ ಜಾತಿಯ ಆಧಾರಿತ ಒಂದು ಅಭಿವೃದ್ಧಿಯ ಒಂದು ಮೀಸಲಾತಿ ಇರೋದ್ರಿಂದ ಈ ಸಮಸ್ಯೆಗಳಾಗಿದೆ ಹೊರತು ಸರ್ಕಾರ ತುಂಬ ಚೆನ್ನಾಗಿ ಇದನ್ನ ಜಾರಿಗೆ ತರುವಂತ ಪ್ರಯತ್ನ ಪಟ್ಟರು ಕೂಡ ಬೇರೆ ಬೇರೆ ಅಧಿಕಾರಿ ವರ್ಗದ ಕಾರಣದಿಂದ ಈ ಗೊಂದಲ ಆಗಿದೆ. ಸೊ ಇದನ್ನ ನಿವಾರಣೆ ಮಾಡೋ ದೃಷ್ಟಿಯಲ್ಲೂ ಕೂಡ ಸಮಾಜ ಮುಂದಾಗಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.
ಇನ್ನೊಂದು ಗುರುಜಿ, ಇಲ್ಲಿ ಈಗ ಸರ್ಕಾರ ಯೋಜನೆಗಳು ರಚಿಸಿದೆ, ಅದು ನಿಜ. ಆದ್ರೆ ಆ ಯೋಜನೆಗಳು ಇವರಿಗೆ ಇವರ ಹತ್ರ ತಲುಪ್ತಾ ಇಲ್ಲ, ಕನ್ನಡಿಯೊಳಗಿನ ಗಂಟಿನಂತೆ ಆಗಿದೆ. ಇನ್ನೊಂದೇನಂತಂದ್ರೆ ಈಗ ಅರ್ಜಿ ಕರೀತಾರೆ, ಈಗ ಇಂಥ ಒಂದು ನೇರ ಸಾಲ ಯೋಜನೆ, ನಂತರ ಉದ್ಯಮಶೀಲತೆ ಅಂತೇಳಿ ಇಂಥದಕ್ಕೆಲ್ಲ ಅರ್ಜಿ ಕರೀತಾರೆ. ಅಲ್ಲಿ ಇವರೆಲ್ಲ ಅರ್ಜಿ ಹಾಕ್ತಾರೆ. ಹಾಕಿದ ನಂತರ ಅಲ್ಲಿ ಲೋನ್ ಕೂಡ ಮಂಜೂರಾಗುತ್ತೆ. ಆದ ನಂತರ ಇವರು ಕೇಳೋದು ಆ ಶುರುಟಿ ಕೇಳ್ತಾರೆ. ಶುರುಟಿ ಕೇಳಿದಾಗ ಇವ್ರ ಹತ್ರ ಜಮೀನ್ದಾರರೇ ಅಲ್ಲ, ಇವ್ರ ಹತ್ರ ಭೂಮಿ ಇಲ್ಲ, ಶುರುಟಿ ಕೊಡ್ಲಿಕ್ಕೆ ಯಾರು ಮುಂದೆ ಬರಲ್ಲ.
ಹೇಳಿ.
ಇನ್ನೊಂದೇನಂದ್ರೆ ಹೆಚ್ಚಾನು ಹೆಚ್ಚು ಇವರಿಗೆ ಬ್ಯಾಂಕ್ ಅನ್ನೋದೇ ಗುರುತಿಲ್ಲದಂಥ ಜನಗಳು. ಇಂಥ ಸಂದರ್ಭದಲ್ಲಿ ಇವರು ಒಂದು ವೇಳೆ ಲೋನ್ ಮಂಜೂರು ಮಾಡಿದ್ರು ಕೂಡ ಎಷ್ಟೊಂದು ಲೋನುಗಳು ಸಿಗ್ತವೆ ಅಲೆಮಾರಿಗಳಿಗೆ ಅಂದರೆ ಎರಡರಿಂದ ಮೂರು. ಒಂದು ಮೊನ್ನೆ ಯಾದಗಿರಿ ಡಿಸ್ಟಿಕ್ನಲ್ಲಿ ಅಲ್ಲಿ ಒಂದು ಅಲೆಮಾರಿಗಳಿಗೆ ಇಡೀ ಜಿಲ್ಲೆದ ಲೋನ್ಗಳು ಎಷ್ಟು ಬಂದಿದ್ವು ಅಲೆಮಾರಿಗಳಿಗೆ ಅಂದರೆ ಕೇವಲ ಮೂರೇ ಮೂರು ಲೋನ್ ಬಂದಿದೆ. ಅದು ಮೂರು ಲೋನ್ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಅರ್ಜಿಗಳು ಬಂದಿದೆ. ಅಂದರೆ ಇದೇನು ಗೌರ್ಮೆಂಟ್ ಕೊಟ್ಟಂಗ, ಅಲೆಮಾರಿಗಳನ್ನು ಉದ್ಧಾರ ಮಾಡಿದಂಗ? ಹೆಸರಿಗೆ ಅರ್ಜಿ ಕರೆದು ಒಂದು ಇಬ್ಬರು ಮೂವರು, ಅದು ಐವತ್ತು ಸಾವಿರ ಐವತ್ತು ಸಾವಿರ ಇವತ್ತಿನ ದಿವಸದಲ್ಲಿ ಎಕ್ಕಡೆ ಆಗಲ್ಲ ಗುರೂಜಿ. ಈಗ ಯಾರೇ ಒಬ್ಬರು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಬೇಕಂದ್ರೆ ಅವ್ರಿಗೊಂದು ಬೈಕ್ ಬೇಕು, two wheeler. Two wheeler bike ಇತ್ತಂದ್ರೆ ಅದ್ರ ಮೇಲೆ ಅವ್ರನ್ನ ಹೆಣ್ ಹೆಂಡ್ತಿನ ಅವ್ರ ಮನೆಯವ್ರನ್ನ ಕೂ ಕೂರಿಸ್ಕೊಂಡು ನಂತರ ಇವನು ಒಂದಿಷ್ಟು ಸಾಮಾನು ಹಾಕ್ಕೊಂಡು ಬೇರೆ ಊರಿಗೆ ಹೋಗಿ ಒಂದಲ್ಲ ಎರಡು ಊರು ತಿರುಗಾಡ್ಲಿಕ್ಕೆ ಅಡ್ಡಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಅವ್ರಿಗೆ ಟೂ ವೀಲರ್ ಬೈಕ್ನಲ್ಲಿ ಬೈಕ್ ಖರೀದಿ ಮಾಡ್ತಾರೆ. ಈ ಕಡೆ ಬೈಕಿಗೂ ಸರಿ ಹೋಗಲ್ಲ, ಅವ್ನು ಮಾಡುವಂಥ ವ್ಯಾಪಾರದಲ್ಲಿ ಸುಮಾರು ಒಂದು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಮಾಲ್ ಬೇಕು. ಇಬ್ಬರು ಇಬ್ಬರು ನಡುವಂತಂದ್ರೂ ಕೂಡ ಒಂದು ಲಕ್ಷ ರೂಪಾಯಿ ಮಾಲ್ ಇರುತ್ತೆ. ಇಂಥದಕ್ಕೆ ಎದಕ್ಕೂ ಸರಿ ಬೀಳಾರ್ದಂಗೆ ಅವರೊಂದು ಯೋಜನೆ ಕೊಡ್ತಾರೆ. ಅದು ಯೋಜನೆ ತೊಗೊಂಡ ನಂತರ ಇವರ ಒಂದು ಇದೇನು ಮೀಸಲಾತಿ ಹೋಗಿಬಿಡುತ್ತೆ, ಆಯ್ತಪ್ಪ ನೀನು ತೊಗೊಂಡಿದ್ದು ಮುಂದೆ ನಿನಗೆ ಬರಲ್ಲ ಅನ್ನೋ ಥರ. ಇದು ಯಾವ ರೀತಿ ಕೂಡ ಅನುಕೂಲ ಆಗದಂಥ ಸರ್ಕಾರ ಯೋಜನೆಗಳು. ಈ ಯೋಜನೆಗಳು ಈ ರೀತಿ ಉಳ್ಕೊಳ್ತಾ ಇದೆ. ದೊಡ್ಡ ದೊಡ್ಡ ಯೋಜನೆಗಳಿವೆ. ಈಗ ರಾಷ್ಟ್ರೀಯ ಗೋಕುಲ್ ಮಿಷನ್ ಈ ಥರ, ಅದರಲ್ಲಿ ನಾಲ್ಕು ಕೋಟಿ, ಈ ಥರ ಬೇರೆ ಬೇರೆ ದೊಡ್ಡ ದೊಡ್ಡ ಕೋಟಿಗಟ್ಟಲೆ ಯೋಜನೆಗಳಿವೆ. ಅಂಥವನ್ನೆಲ್ಲ ಈ ನೇರವಾಗಿ ಅಲೆಮಾರಿಗಳನ್ನು ಸಂದರ್ಶನಕ್ಕೆ ಕರೆದು ಅಥವಾ ಅವರಿಗೆ ಟ್ರೈನಿಂಗ್ ಕೊಟ್ಟು ಅಲ್ಲೇ ಈಗ ಯಾವುದೇ ಶುರುಟಿ ಇಲ್ಲಾರ್ದಂಗೆ, ಇದಕ್ಕೆ ಮುಂಚೆ ತಾವು ಹೇಳಿದ್ರಿ ಆ ಪ್ರಕಾರ ಯಾವುದೇ ಶುರುಟಿ ಇಲ್ಲಾರ್ದಂಗೆ ಅಲ್ಲೇ ಅವ್ರನ್ನ ಗುರುತಿಸಿ ಅವರ ಒಂದು ಟ್ರೈನಿಂಗ್ ಕೊಟ್ಟು ಅವರಿಗೆ ಅಲ್ಲೇ ಜ ಸ್ಥಳೀಯದಲ್ಲೇ ಮಂಜೂರು ಮಾಡುವಂಥ ಯೋಜನೆಗಳು ಹಾಕೊಂಡ್ರೆ ಒಳ್ಳೇದೇನೋ ಅಂತ ನನ್ನ ಅಭಿಪ್ರಾಯ ಗುರುಜಿ. ಇದಕ್ಕೇನಂತೀರ ತಾವು?
ಮೊದಲನೇದಾಗಿ ನಾನೊಬ್ಬ ಸಾಮಾಜಿಕ ಕಾರ್ಯಕರ್ತ.
ಹೌದು ಗುರುಜಿ,
ಸೊ ಈ ರೀತಿ ಸರ್ಕಾರ ನಮಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದರೂ ಸರ್ಕಾರದಿಂದ ಯಾವುದೇ ರೀತಿಯಾದ ಅನುಕೂಲತೆಗಳು, ಸೌಲಭ್ಯಗಳು ಈ ಸಮುದಾಯಗಳಿಗೆ ಸಿಗ್ತಾ ಇಲ್ಲ ಅನ್ನೋಂಥ ಒಂದೇ ಕಾರಣದಿಂದ ಇವತ್ತು ಈ ಜನಾಂಗದ ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶದಿಂದನೇ ಇಡೀ ದೇಶವ್ಯಾಪಿ ಒಂದು ಸಂಘಟನೆ ಅದು ನಿರ್ಮಾಣ ಆಗ್ತಾ ಇದೆ.
ಹೌದು.
ಆ ಒಂದು ಇದರಲ್ಲಿ ಒಂದು ಯೋಜನೆ ಅಂದರೆ ಈ ರೀತಿ ಸರ್ಕಾರದ ಸೌಲಭ್ಯಗಳನ್ನ ಈ ಸಮುದಾಯಗಳಿಗೆ ಕೊಡಿಸೋದು ಅಂತ.
ಹೌದು
ಏಕೆಂದರೆ ಇವತ್ತಿರುವಂಥ ವ್ಯವಸ್ಥೆ ಅದು ಬಹಳ ಒಂದು ಭ್ರಷ್ಟ ವ್ಯವಸ್ಥೆ. ಅದು ಯಾವುದೇ ಮಧ್ಯವರ್ತಿಗಳಿರ್ಬೋದು, ಸರ್ಕಾರಿ ಏಜೆಂಟ್ಗಳಿರ್ಬೋದು, ಅಥವಾ ಸಮುದಾಯದ ನಾಯಕರುಗಳಿರ್ಬೋದು, ಯಾರೇ ಇರ್ಬೋದು, ಪೂರ್ತಿ ಭ್ರಷ್ಟ ಆಗಿಬಿಟ್ಟಿದೆ ಅದು.
ಹೌದು ಹೌದು ಗುರು. ಎಲ್ಲ ಯಾರೇ ಸೇರಿ ಎಲ್ಲರನ್ನು ಒಳಗೊಂಡು. ಹೌದು ಗುರುಜಿ.
ಹಾಗಾಗಿ ಒಂದು ಪರಿಶುದ್ಧ ಭಾವನೆಯಿಂದ, ನಿಸ್ವಾರ್ಥ ಭಾವನೆಯಿಂದ ಈ ಸಮುದಾಯಗಳನ್ನ ಮೇಲ್ ತರಬೇಕು ಅನ್ನುವಂಥ ಒಂದು ಪ್ರಯತ್ನ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಪ್ರಾರಂಭ ಆಗಿದೆ. ಆ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತಾ ಇದೆ.
ಹ್ಞೂ ಹ್ಞೂ
ಇನ್ನು ಎರಡನೇ ಸಂಗತಿ ಅಂತಂದ್ರೆ,
ಹ್ಞೂ
ಒಂದು ಯಾವುದೇ ಥರದ ಆಧಾರ ಪುರಾವೆ ಇಲ್ಲದಿದ್ರು ಹೇಗೆ ಸಾಲ ಕೊಡೋದು ಅಂದರೆ, ಅತ್ಯಂತ ಪ್ರಾಮಾಣಿಕರು ಮತ್ತು ಎಲ್ಲ ರೀತಿಯಾದಂಥ ಒಂದು ಕೃತಜ್ಞತೆಯ ಭಾವನೆ ಇಟ್ಕೊಂಡಿರೋರು ಅಲೆಮಾರಿ ಸಮುದಾಯಗಳು.
ಎಸ್ ಎಸ್
ಯಾಕೆಂದರೆ ಜೀವನದಲ್ಲಿ ಯಾರೇ ಒಂದು ಸಣ್ಣ ಸಹಾಯ ಮಾಡಿದ್ರು ಕೂಡ ಅದನ್ನು ಬದುಕಿರೋವರೆಗೂ ನೆನಪಿಟ್ಕೊಂಡು ಅವರಿಗೆ ಕೃತ ಕೃತಜ್ಞರಾಗಿರುವಂಥ ಸ್ವಭಾವ ಅಲೆಮಾರಿಗಳಲ್ಲಿ ಇದೆ.
ಖಂಡಿತ ಖಂಡಿತ ಗುರು.
ಸೊ ಹಾಗಾಗಿ ಈಗ ಕೇಂದ್ರ ಸರ್ಕಾರ ಅನೇಕ ಬೀದಿ ವ್ಯಾಪಾರಿಗಳಿಗೆ ಯಾವುದೇ ರೀತಿಯಾದಂಥ ಒಂದು ಆಧಾರ ಇಲ್ಲದೆ ಸಾಲ ಕೊಡಬೇಕು ಅಂತ ಮಾಡಿದೆ.
ಹೌದು ಹೌದು
ಹಾಗೇನೆ ಇವರಿಗೂ ಸಹಿತ ಆ ರೀತಿ ಆಧಾರ ಇಲ್ಲದೆ ಸಾಲ ಕೊಡುವಂಥ ಪ್ರಯತ್ನ ಮಾಡಬೇಕು.
ಹೌದು
ಇವಾಗ ರೈತರ ಸಾಲ ಮನ್ನಾ ಮಾಡುತ್ತೆ ಸರ್ಕಾರ.
ಹೌದು
ಅಷ್ಟು ಕೋಟಿಗಟ್ಟಲೆ ರೂಪಾಯಿಗಳನ್ನ ರೈತರು ಅವರು ಸಾಲ ಮನ್ನಾ ಮಾಡ್ತಾರೆ, ನೂರಿನ್ನೂರು ರೂಪಾಯಿಗೆ ಇವ್ರ ಹತ್ರ ಲಂಚ ಕೇಳ್ತಾರೆ.
ಹೌದು ಹೌದು ಹೌದು
ಸೊ ಇದು ಹೋಗಬೇಕು. ಹಾಗಾಗಿ ಬೇರೆ ಬೇರೆ ರೀತಿಯಾದಂಥ ಒಂದು ಏನು ಸಾಲ ಸೌಲಭ್ಯಗಳಿದೆ ಅದನ್ನು ಪ್ರಾಮಾಣಿಕವಾಗಿ ಮರುಪಾವತಿ ಮಾಡುವಂಥ ಒಂದು ವ್ಯವಸ್ಥೆ ಅಲೆಮಾರಿಗಳಲ್ಲಿ ಇದೆ.
ಹೌದು
ಇಲ್ಲಿವರೆಗೂ ಸಹಿತ ಯಾರಿಗೂ ಯಾವುದೇ ಈ ಸಮುದಾಯದವರು ಈ ರೀತಿ ತಗೊಂಡಂಥ ಸಾಲನ ಕೊಡ್ತೇನೆ, ವಾಪಸ್ ತೀರಿಸ್ತೇನೆ, ಮೋಸ ಮಾಡಿ ಹೋದ್ರು ಮಾಡಿದ್ರು, ಈ ಥರದ ಯಾವುದೇ ರೀತಿಯಾದಂಥ ಘಟನೆಗಳು ಇಲ್ಲ.
ಹೌದು ಗುರು.
ಹಾಗಾಗಿ ಇದ್ದಂಥವ್ರಿಗೆ ಎಲ್ಲರಿಗೂ ಬ್ಯಾಂಕ್ಗಳ ಸಾಲ ಕೊಟ್ಟು ಅವರೇ ದೇಶ ಬಿಟ್ಟು ಓಡೋಗ್ತಾರೆ, ಕೋಟಿಗಟ್ಟಲೆ ಮುಳುಗಿಸಿ ಹೋಗ್ತಾರೆ ಅವ್ರು.
ಹೌದು ಗುರುಜಿ. ಹಾಂ ಹೌದು
ಅಂಥವ್ರಿಗೆ ಸರ್ಕಾರ ಆಗಲಿ ಕಾನೂನಾಗಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಆದರೆ ಈ ಪಾಪದವರಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕಾಗಿ ಅವರು ಗೋಳಾಡಿಸ್ತಾರೆ.
ಹೌದು ಗುರು.
ಇದು ಹೋಗಬೇಕು.
ಹೌದು
ಇದಕ್ಕಾಗಿಯೇ ಪ್ರತ್ಯೇಕವಾದಂಥ ಒಂದು ಬ್ಯಾಂಕಿನ ವ್ಯವಸ್ಥೆ ಅಥವಾ ಒಂದು ಫೈನಾನ್ಷಿಯಲ್ ವ್ಯವಸ್ಥೆ ಈ ಅಲೆಮಾರಿ ಸಮುದಾಯಗಳಿಗೆ ಆಗಬೇಕು. ಅವರ ಉದ್ಯೋಗಕ್ಕಾಗಿ, ಅವರ ಜೀವನ ನಿರ್ವಹಣೆಗಾಗಿ, ಅಥವಾ ಅವರ ಒಂದು ಮನೆ ಕಟ್ಕೊಡೋದಕ್ಕಾಗಲಿ ಮತ್ತೊಂದಕ್ಕಾಗಲಿ ಬೇರೆ ಬೇರೆ ರೋಜ್ಗಾರ್ ಯೋಜನೆಗಳಿದೆ.
ಹೌದು
ಆದರೆ ಅದರಲ್ಲೂ ಸಹಿತ ಇವರಿಗಾಗಿ ಒಂದು ಮೀಸಲಾತಿನ ಇಡಬೇಕು. ಈಗ ಬ್ಯಾಂಕ್ ಫೈನಾನ್ಸು ಅಥವಾ ಉಳಿದಂತೆ ಯಾವುದೇ ರೀತಿಯಾದಂಥ ಒಂದು ಮನೆ ಯೋಜನೆಗಳಿರ್ಬೋದು, ಇದರಲ್ಲಿ ಅಲೆಮಾರಿ ಸಮುದಾಯಗಳಿಗೆ ಇಷ್ಟು ಅಂತ ಒಂದು ಮೀಸಲಾಗಿಡಬೇಕು. ಸಮಾಜ ಕಲ್ಯಾಣ ಇಲಾಖೆಯಲ್ಲೂ ಸಹಿತ ಅಲೆಮಾರಿಗಳಿಗೆ ಅಂತ ಇಷ್ಟು ಮೀಸಲಾಗಿಡಬೇಕು. ಅಲ್ಲಿ ಬೇರೆ ಬೇರೆ ನಿಗಮಗಳನ್ನ ಮಾಡಿದ್ದಾರೆ, ಅಂಬೇಡ್ಕರ್ ನಿಗಮ ಇದೆ, ಮತ್ತೊಂದು ಎಲ್ಲ ಇದೆ. ಅನುದಾನಗಳನ್ನ ಬರೀ ಅಂಬೇಡ್ಕರ್ ಬಿಲ್ಡಿಂಗ್ ಸಮುದಾಯ ಭವನ ಕಟ್ಟೋದಕ್ಕಾಗಿ ವ್ಯಯ ಮಾಡ್ದೇನೆ, ಅಥವಾ ರಸ್ತೆಗೆ ಸಿ ಸಿ ರೋಡ್ ಮಾಡೋದು, ಸಿಮೆಂಟ್ ರೋಡ್ ಮಾಡೋದಕ್ಕಾಗಿ ಅನವಶ್ಯಕವಾಗಿ ದುಂದು ವೆಚ್ಚ ಮಾಡದೇನೆ, ಈ ರೀತಿ ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಆ ಎಲ್ಲ ಅನುದಾನಗಳನ್ನ ಉಪಯೋಗ ಮಾಡಿಕೊಂಡ್ರೆ, ಸದ್ವಿನಿಯೋಗ ಮಾಡಿದ್ರೆ ಆಗ ಸಾಧ್ಯ ಆಗತ್ತೆ. ಈ ಅಲೆಮಾರಿಗಳ ಮಧ್ಯದಲ್ಲಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸುವಂತ ಸೇವಾ ಸಂಸ್ಥೆಗಳು ಕೂಡ ಬರ್ಬೇಕು, ಮುಂದೆ ಬರ್ಬೇಕು. ಯಾಕೆಂದ್ರೆ ವಿದ್ಯಾಭ್ಯಾಸ ಇರುವುದಿಲ್ಲ, ಹಾಗಾಗಿ ಯಾವುದೇ ರೀತಿ ತಿಳುವಳಿಕೆ ಇರುವುದಿಲ್ಲ, ಓದು ಬರಹ ಬರದೇ ಇರೋದ್ರಿಂದ ಅವರನ್ನು ಸುಲಭದಲ್ಲಿ ಮೋಸ ಮಾಡುವಂತ ಏಜೆಂಟ್ಗಳು ಹುಟ್ಟುಕೊಂಡು ಬಿಡ್ತಾರೆ.
ಹೌದು.
ಅದಕ್ಕಾಗಿ ಅವರನ್ನ ಅದಕ್ಕೆ ತಕ್ಕಂತೆ ತಯಾರು ಮಾಡುವಂತ ಸಂಘ ಸಂಸ್ಥೆಗಳು ಮುಂದೆ ಬರಬೇಕು, ಅದು ಕೂಡ ಆಗಬೇಕು. ಆಗ ಮಾತ್ರ ಅವರು ಸರ್ಕಾರದಿಂದ ಹೆಚ್ಚು ಸೌಲಭ್ಯನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅದು ಬಿಟ್ಟು ಉಳಿದೇನು ಮಾಡೋಕೆ ಆಗೋದೇ ಇಲ್ಲ. ಯಾಕೆಂದ್ರೆ ಸರ್ಕಾರ ಪ್ರತಿಯೊಂದು ಗ್ರಾಮಗಳಲ್ಲಿ ಪ್ರತಿಯೊಂದು ಜನಾಂಗದ ವ್ಯಕ್ತಿಗಳ ಹತ್ರ ಬಂದು ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಸ್ವಯಂ ಸೇವಾ ಸಂಸ್ಥೆಗಳು ಈ ದಿಕ್ಕಿನಲ್ಲಿ ಮುಂದೆ ಬರಬೇಕು, ಪ್ರಾಮಾಣಿಕವಾಗಿ ಈ ಸಮುದಾಯಗಳಿಗೆ ಅನುಕೂಲ ಮಾಡಿಕೊಡುವಂಥ ಪ್ರಯತ್ನ ಮಾಡಬೇಕು. ಮತ್ತು ರಾಜಕೀಯ ಪಕ್ಷಗಳು ಸಹಿತ ಈ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು. ಕೇವಲ ವೋಟ್ ಬ್ಯಾಂಕ್ ಆಧಾರದಲ್ಲಿ ಯೋಚನೆ ಮಾಡದೇನೆ ಯಾರು ಸಮಾಜದಲ್ಲಿ ಅತ್ಯಂತ ನಿಕೃಷ್ಟವಾಗಿದ್ದಾರೆ, ಬಡತನದಿದ್ದಾರೆ, ಕೆಟ್ಟ ಪರಿಸ್ಥಿತಿ ಇದ್ದಾರೆ ಅಂಥವನ್ನ ಮೇಲ್ತರೋದು ನಮ್ಮ ಜವಾಬ್ದಾರಿ ಅಂತ ರಾಜಕೀಯ ಪಕ್ಷಗಳು, ರಾಜಕಾರಣಿಗಳು, ಬೇರೆ ಬೇರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮತ್ತೊಂದು ಪುರಸಭೆಗಳಲ್ಲಿ ಪ್ರತಿನಿಧಿಸುವಂಥ ಎಲ್ಲರೂ ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು ಅಂತ ನನ್ನದೊಂದು ಕಳಕಳಿಯ ಪ್ರಾರ್ಥನೆ.
ಹಾಂ, ಎಸ್ ಎಸ್ ಖಂಡಿತ ಗುರುಜಿ. ಈಗ ಒಂದು ಮೀಸಲಾತಿ ಹಂಚಿಕೆ ಆಯಿತು, ಎಸ್ ಸಿಯಲ್ಲಿ ಮೀಸಲಾತಿ ಹಂಚಿಕೆ ಆಯಿತು. ಈಗ ನೀವು ಹೇಳಿದಂಗೆ ನಿಜವಾಗ್ಲೂ ಯಾರು ಕ ಕೆಳಮಟ್ಟದಲ್ಲಿದ್ದಾರೆ, ಯಾರು ಪೂರ ಗ- ಬಡವರಾಗಿದ್ದಾರೆ, ಪೂರ್ತಿಯಾಗಿ ಬಡವರಾಗಿದ್ದಾರೆ, ಅಂಥವರಿಗೆ ಹೆಚ್ಚಿಗೆ ಕೊಟ್ಟರು ಅವ್ರನ್ನ ಒಳಗೆ ತಗೊಳ್ಳೋದಕ್ಕೆ ವಿನ ಮೂರು ಆ, ಭಾಗಗಳು ಮಾಡಿದ್ದಾರೆ ಅದರಲ್ಲಿ. ಆದರೆ ಈ ಅಲೆಮಾರಿಗಳಿಗೆ ಮಾತ್ರ ಕೇವಲ ಒಂದೇ ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ಅಂದರೆ ಇವ್ರು ಪೂರ್ವ ಕೆಳಗೆ ಇದ್ದಾರೆ, ಅವರು ಬಡವರಾಗಿದ್ದಾರೆ, ಇಂಥವ್ರಿಗೆ ಒಂದು ಪರ್ಸೆಂಟೇಜ್ ಕೊಟ್ಟು ಉಳಿದಿದ್ದೆಲ್ಲ ಇತರ ಸಮುದಾಯಗಳಿಗೆ ತಗೊಂಡಿದ್ದಾರೆ. ಇದು ಬಹಳ ಅನ್ಯಾಯಕರವಾದದ್ದು. ಇದನ್ನು ಹೆಚ್ಚಿಗೆ ಮಾಡ್ಬೇಕು ಅನ್ನೋದು ಅಲೆಮಾರಿಗಳ ಕೂಗಾಗಿದೆ. ಅದಕ್ಕಾಗಿ ತಮ್ಮ ಆಲೋಚನೆ ಏನಿದೆ ಗುರುಜಿ?
ಇದು ಎರಡು ರೀತಿ ಸಮಸ್ಯೆ ಬರ್ತದೆ.
ಹ್ಞೂ ಗುರುಜಿ.
ಒಂದು, ಈಗ ಅಲೆಮಾರಿ ಸಮುದಾಯಗಳು S C, S T, O B C ಅಂತ ಗುರುತಿಸ್ಕೊಂಡಿದ್ದಾರೆ.
ಹ್ಞೂ ಗುರು.
ಇನ್ನು ಈ ಮೂರು ಗುಂಪಿಗೆ ಸೇರಿದವರು ಅಂತ ಒಂದು ದೊಡ್ಡ ಗುಂಪು ಇದೆ.
ಇಲ್ಲ ಗುರುಜಿ, ಇದು S ಎಸ್ ಸಿ ಎಸ್ ಸಿ ಮೀಸಲಾತಿ ಬಗ್ಗೆ, ಎಸ್ ಸಿ ಮೀಸ ಒಳ ಮೀಸಲಾತಿ ಬಗ್ಗೆ, ಎಸ್ ಸಿಯಲ್ಲಿರುವಂಥ ಒಳ ಮೀಸಲಾತಿ ಬಗ್ಗೆ ಮೊನ್ನೆ ಒಂದು ಹಾಂ ಅದರಲ್ಲಿ ಅದರಲ್ಲಿ ಎಸ್ ಸಿದಲ್ಲಿರುವಂಥ ಅಲೆಮಾರಿಗಳಿದ್ದು ಅದರಲ್ಲಿ ಕೇವಲ ಒಂದೇ ಒಂದು ಪರ್ಸೆಂಟೇಜ್ ಅಲೆಮಾರಿಗಳಿಗೆ ಇಟ್ಟಿದ್ದಾರೆ.
ಅವ್ರು ಯಾರು S ಎಲ್ಲೂ ಇಲ್ಲ. ಅದು ಸರಿ,
ಇತರ ಎಲ್ಲ ಉಳಿದ ಸಮುದಾಯಗಳಿಗೆ ಎಲ್ಲ ಮೂರು ಪರ್ಸೆಂಟೇಜು, ಆರು ಪರ್ಸೆಂಟೇಜು, ನಾಲ್ಕು ಪರ್ಸೆಂಟೇಜ್ ಈ ರೀತಿ ಹಂಚ್ಕೊಂಡಿದ್ದಾರೆ. ಈಗ ನೀವನ್ನೋ ಪ್ರಕಾರ ಯಾರು ಖಂಡಿತ ಕಡು ಬಡವರಾಗಿದ್ದಾರೆ ಅವರಿಗೆ ಹೆಚ್ಚಿಗೆ ಕೊಡೋದ್ರಿಂದ ಇನ್ನು ಸ್ವಲ್ಪ ಮುಂದೆ ಬರಲಿಕ್ಕೆ ಅನುಕೂಲ ಆಗುತ್ತೇನೋ ಅನ್ನೋದು ನಮ್ಮ ಭಾವನೆ. ಆದರೆ ಅಲೆಮಾರಿಗಳ ಕೂಡ ಆಗಿದೆ, ಇದು ನಮಗೆ ತುಂಬ ಕಡಿಮೆ ಆಗಿದೆ, ಇದನ್ನು ಹೆಚ್ಚಳ ಮಾಡ್ರಿ ಅನ್ನೋದು. ಅದಕ್ಕಾಗಿ ತಮ್ಮ ಆಲೋಚನೆ ಇದ್ರ ಬಗ್ಗೆ.
ಇಲ್ಲಿ ಎರಡು ರೀತಿ ಸಮಸ್ಯೆ ಬರ್ತದೆ.
ಹ್ಞೂ ಗುರುಜಿ.
ಒಂದು, ನಾಗಲೇ ಹೇಳದಂಗೆ ಈಗಾಗಲೇ ಅಲೆಮಾರಿಗಳು S C S T O B C ಅಂತ ಗುರುತಿಸ್ಕೊಂಡ್ಯಾರ.
ಹಾಂ, ಹೌದು ಗುರುಜಿ.
ಮತ್ತು ಇದ್ಯಾವುದು ಗೊತ್ತಿಲ್ಲದೆ ಇರುತ್ತೆ, ಯಾವುದು ಗುಂಪಿಗೆ ಸೇರಿದವರು ಅಂತ ಒಂದು ದೊಡ್ಡ ಸಂಖ್ಯೆನೂ ಅಲೆಮಾರಿಗಳದ್ದಿದೆ.
ಹೌದು ಹೌದು ಗುರುಜಿ.
ಹಾಗಾಗಿ ಇವತ್ತು S C S T O B ಸಿಲಿರುವಂಥ ಅನೇಕ ಬಲಿಷ್ಠ ಜಾತಿಗಳನ್ನು ಪೈಪೋಟಿ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನೋದು ಸತ್ಯ ಸಂಗತಿ.
ಹೌದು
ಅವರ ಪ್ರಭಾವದ ಮುಂದೆ ಅಲೆಮಾರಿಗಳ ಪ್ರಭಾವ ಏನೂ ಇಲ್ಲ ಅನ್ನೋದು ಸತ್ಯನೇ.
ಹೌದು ಗುರುಜಿ.
ಇದಕ್ಕೆ ಪರಿಹಾರ ಅಂತಂದರೆ ಇಡೀ ದೇಶದಲ್ಲಿ ಹೇಗೆ ಅಲೆಮಾರಿಗಳನ್ನ D N T, N T, S T ಅಂತ ಮಾಡ್ಯಾರೆ, ಹಾಗೇನೇ ಕರ್ನಾಟಕದಲ್ಲೂ ಮಾಡಬೇಕು.
ಹ್ಞೂ ಹ್ಞೂ
ಮಾಡಿದಾಗ ಅಲೆಮಾರಿಗಳದ್ದು ಎಲ್ಲರದ್ದು ಒಂದು ಗುಂಪಾಗುತ್ತೆ.
ಹ್ಞೂ
ಯಾಕೆಂದರೆ ರಿಸರ್ವೇಷನ್ ಕೊಡೋದು ಜನಸಂಖ್ಯೆಯ ಆಧಾರದ ಮೇಲೆ.
ಹ್ಞೂ
ನನ್ನ ಜನಸಂಖ್ಯೆ ಎಷ್ಟಿದೆ ಅದರ ಆಧಾರದ ಮೇಲೆ ಇಷ್ಟು ಪರ್ಸೆಂಟೇಜ್ ಅಂತ ರಿಸರ್ವೇಷನ್ ಕೊಡ್ತಾರೆ.
ಹ್ಞೂ
ಸೊ ಆ ಕಾರಣದಿಂದ ನಾವು ಅಲೆಮಾರಿಗಳಲ್ಲಿ ಎಲ್ಲರೂ ಒಂದು ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಮೂವತ್ತು ಲಕ್ಷ ಜನ ಅಲೆಮಾರಿಗಳಿದ್ದೀವಿ ಅಂತಂದಾಗ ಆಗ ನಮಗೆ ಒನ್ ಪರ್ಸೆಂಟ್ಗಿಂತ ಜಾಸ್ತಿ ರಿಸರ್ವೇಷನ್ ಸಿಗುವಂಥ ಸಾಧ್ಯತೆಗಳು ಇರ್ತದೆ.
ಹ್ಞೂ
ಮತ್ತು ರಾಜಕಾರಣಿಗಳು ಸಹಿತ ಈ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು.
ಹೌದು.
ಕೇವಲ ಓಟಿನ ರಾಜಕಾರಣ ನೋಡ್ದೇನೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ಸಬಲೀಕರಣ ಇದ್ರ ಬಗ್ಗೆನೂ ಸಹಿತ ತುಂಬ ಕಾಳಜಿ ವಹಿಸಬೇಕು. ಆಗ ಮಾತ್ರ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗ್ತದೆ, ಈ ಅನ್ಯಾಯನ ಸರಿಪಡಿಸಲಿಕ್ಕೆ ಸಾಧ್ಯ ಆಗ್ತದೆ.
ಎಸ್, ಖಂಡಿತ ಖಂಡಿತ ಗುರುಜಿ. ಗುರುಜಿ, ಇಲ್ಲಿವರೆಗೂ ತಾವು ಅಲೆಮಾರಿ ಸಮುದಾಯದ ಒಬ್ಬ ಈ ಜನಗಳ ಮೇಲೆ ನೋಡ್ಕೊಳ್ಳಿಕ್ಕೆ ತಮ್ಮ ಒಂದು ಸಂಘಟನೆಯಿಂದ ಹೋರಾಡ್ತಾ ಇದ್ದೀರಿ ಕರ್ನಾಟಕದಲ್ಲಿ. ಇಲ್ಲಿವರೆಗೆ ಈ ಅಲೆಮಾರಿಗಳಿಗೆ ಆದಂಥ ಒಂದು ದೊಡ್ಡ ಕೆಲಸಗಳು ಒಂದಿಷ್ಟು ಹೇಳ್ರಿ. ನಂತರ ಈ ಅಲೆಮಾರಿಗಳಿಗಾಗಿ ಮುಂದೆ ಹಾಕೊಂಡಿರುವಂಥ ದೊಡ್ಡ ಯೋಜನೆಗಳು ಏನಾರು ಇದ್ದರೆ ಈ ಎರಡು ವಿಷಯಗಳ ಬಗ್ಗೆ ಸ್ವಲ್ಪ ಪ್ರಸ್ತಾವನೆ ಮಾಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ.
ಈಗ ಕಳೆದ ಸರ್ಕಾರ ಇದ್ದಾಗ ಒಂದು ಡಕ್ಕಲಿಗ ಸಮುದಾಯಕ್ಕೆ ಒಂದು ಇನ್ನೂರೈವತ್ತು ಮನೆಗಳನ್ನ ಮಾಡಿಕೊಟ್ಟಿದೆ,
ಯಾವ ಭಾಗದಲ್ಲಿ ಗುರುಜಿ?
ಅದು ಹೊಸದುರ್ಗ ಭಾಗದಲ್ಲಿ.
ವಾಸುದೇವ. ಹಾಂ
ಇನ್ನು ಅದೇ ರೀತಿ ಈ ಕಡೆ ಯಾರು ಸ್ವಲ್ಪ ಅನುಕೂಲಸ್ಥರಿದ್ದಾರೆ ಅಂಥವ್ರನ್ನ ಹಿಡಿದು ಅವ್ರ ಕಡೆಯಿಂದ ಜಾಗ ತಗೊಂಡು ಇವರಿಗೆ ಮನೆ ಕಟ್ಟಿಸ್ಕೊಡೋಂಥದ್ದು ಪ್ರಯತ್ನ ಮಾಡಿದೆ.
ಹಾಂ
ಬೆಳಗಾಂನಲ್ಲಿ ಸುರೇಶ್ ಅಂಗಡಿಯವರು ಇದ್ದಾಗ ಅಲೆಮಾರಿಗಳಿಗಾಗಿ ಒಂದು ದೊಡ್ಡ ಕಾಲೋನಿಯನ್ನು ಅವರು ಕೇಂದ್ರ ಸರ್ಕಾರದಿಂದ ಅನುದಾನ ತಂದು ಮಾಡಿಕೊಟ್ಟಿದ್ದಾರೆ.
ಹಾಂ
ಇನ್ನು ಹುಬ್ಬಳ್ಳಿಯಲ್ಲಿ ನಮ್ಮ ಅರವಿಂದ ಬೆಲ್ಲದ್ ಅಂತೇಳಿ ಶಾಸಕರಿದ್ದಾರೆ, ಅವರು ಕೂಡ ಮಾಡಿದ್ದಾರೆ. ಗದಗ್ನಲ್ಲಿ ಎಚ್ ಕೆ ಪಾಟೀಲ್ ಅವರಿದ್ದಾರೆ, ಅವರು ಕೂಡ ತುಂಬ ಆಸಕ್ತಿ ವಹಿಸಿ ಸುಮಾರು ಒಂದು ಒಂದೂವರೆ ಸಾವಿರ ಜನ ವನವಾಸ ಅಲೆಮಾರಿಗಳಿಗೆ ಮನೆಗಳನ್ನ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ರಾಜೀವ್ ಗಾಂಧಿ ನಗರ ಇದೆ, ಗಾಂಧಿನಗರ ಇದೆ, ಇನ್ನು ಸಂಜಯ್ ಗಾಂಧಿ ನಗರ ಇದೆ, ಈ ಥರ ಬೇರೆ ಬೇರೆ ನಗರಗಳನ್ನೇ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಎಚ್ ಕೆ ಪಾಟೀಲರು. ಹೀಗೆ ಯಾವ ರಾಜಕಾರಣಿಗಳಿಗೂ ಆಸಕ್ತಿಯಿಂದ ಮಾಡಿಕೊಟ್ಟಿದ್ದಾರೆ ಮಾಡಿಕೊಟ್ಟಿದ್ದಾರೆ ವ್ಯಕ್ತಿಗತವಾಗಿ ಮತ್ತು ಸರ್ಕಾರದ ಮುಖಾಂತರ. ಈಗ ನಾವು ಯೋಚನೆ ಮಾಡಿರೋದು, ಮೊದಲನೇದು ಅಲೆಮಾರಿ ಸಮುದಾಯದಲ್ಲಿ ಒಂದು ಸಂಘಟನೆ ಬರಬೇಕು, ಪರಸ್ಪರ ಒಂದು ವೈಮನಸ್ಯಗಳು, ಭೇದಗಳು, ಭಿನ್ನಾಭಿಪ್ರಾಯಗಳು ದೂರ ಆಗಬೇಕು. ನಾನು ಎಸ್ ಸಿ ಅಲೆಮಾರಿನ, ಎಸ್ ಟಿ ಅಲೆಮಾರಿ, ಒ ಬಿ ಸಿ, ಇದು ದೂರ ಆಗಬೇಕು.
ಎಸ್, ಹೌದು ಹೌದು, ಖಂಡಿತ.
ಇದು ಒಂದು ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೆರಡನೇದು ಅಂತಂದರೆ ಅಲೆಮಾರಿಗಳ ಕಲೆ, ಸಂಸ್ಕೃತಿ ಇದನ್ನು ಉಳಿಸ್ಕೊಳ್ಳೋ ಸಲುವಾಗಿ ಈಗ ಬೇರೆ ಬೇರೆ ಹಬ್ಬಗಳು ಅಥವಾ ಸಾರ್ವಜನಿಕ ಗಣೇಶೋತ್ಸವ ಇಂಥ ಕಡೆಗಳಲ್ಲೂ ಸಹಿತ ಅಲೆಮಾರಿ ಸಮುದಾಯದ ಕಲೆ, ಆ ಒಂದು ಕಲಾವಿದರ ಒಂದು ತಂಡಗಳನ್ನ ಕರೆಯುವಂಥ ಒಂದು ಪ್ರಯತ್ನ, ಅವರಿಗೆ ಸಂಭಾವನೆ ಕೊಡುವಂಥ ಪ್ರಯತ್ನ ಅದನ್ನು ಕೂಡ ಮಾಡಿದೆ.
ಪ್ರದರ್ಶನ.
ಈ ಕನ್ನಡ ಸಂಸ್ಕೃತಿ ಇಲಾಖೆ ಒಂದು ಮಾಡೋದು ಸಹಿತ ಅವರು ವರ್ಷಕ್ಕೆ ಒಂದೆರಡು ಕಾರ್ಯಕ್ರಮ ಕೊಡ್ತಾರೆ ಅಷ್ಟೇ.
ಹೌದು ಗುರೂಜಿ.
ಆದರೆ ಇಡೀ ವರ್ಷ ಪೂರ್ತಿ ಗಣೇಶೋತ್ಸವ ಇರ್ಬೋದು, ಶಾರದೋತ್ಸವ ಇರ್ಬೋದು, ಅಯ್ಯಪ್ಪನ ಬ ಸಾರ್ವಜನಿಕ ಕಾರ್ಯಕ್ರಮ ಇರ್ಬೋದು, ಇಂಥ ಕಡೆಗಳಲ್ಲೂ ಕರೆಯುವಂಥ ಒಂದು ಪ್ರಯತ್ನ ಮಾಡ್ತಾ ಇದೆ.
ಹ್ಞೂ
ಇನ್ನು ನಾಲ್ಕನೇದು ಅಂತಂದರೆ ಸರ್ಕಾರ ಯೋಜನೆಗಳನ್ನ ಈ ಅಲೆಮಾರಿ ಸಮುದಾಯಗಳಿಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ, ಆ ಯೋಜನೆಗಳು ಅವರಿಗೆ ತಲುಪಿಸುವಂಥ ಪ್ರಯತ್ನ, ಅದರ ದಿಕ್ಕಿನಲ್ಲೂ ಕೂಡ ಒಂದು ಪ್ರಯತ್ನ ಮಾಡ್ತಾ ಇದೆ. ಇನ್ನು ಅದೇ ರೀತಿ ಶಿಕ್ಷಣದಲ್ಲಿ ಅವರಿಗೆ ಹೆಚ್ಚಿನ ಒಂದು ಸ್ಪರ್ಧಾತ್ಮಕ ಒಂದು ಭಾವನೆ ಬೆಳಿಬೇಕು. ಅದಕ್ಕಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಕಲಿಕಾ ಕೇಂದ್ರಗಳನ್ನ ಪ್ರಾರಂಭ ಮಾಡಿ ಅಲ್ಲಿ ನಮ್ಮ ಕಡೆಯಿಂದ ಶಿಕ್ಷಕರ ಶಿಕ್ಷಕಿಯರನ್ನ ನಿಯುಕ್ತಿ ಮಾಡಿ ಮಕ್ಕಳಿಗೆ ಮನೆ ಪಾಠ ಕಲಿಸೋದು ಮತ್ತು ಅದ್ರ ಜೊತೆಗೆ ಉಳಿದ ಮಕ್ಕಳ ಜೊತೆಗೆ ಸ್ಪರ್ಧೆ ಮಾಡುವಂಥ ಒಂದು ಇದನ್ನ ಭಾವನೆಯನ್ನು ಅವ್ರು ಬೆಳೆಸೋದು, ಇದು ಕೂಡ ಪ್ರಯತ್ನ ಮಾಡ್ತಾ ಇದೆ. ಇನ್ನು ಐದನೇದಾಗಿ ಈಗಾಗಲೇ ಹೇಳ್ದಂಗೆ ಬೇರೆ ಬೇರೆ ರೀತಿಯಂಥ ಸಾಲ ಸೌಲಭ್ಯಗಳು ಮತ್ತು ಜಮೀನು ಇರ್ಬೋದು, ಭೂ ಒಡೆತನ ಯೋಜನೆ ಇರ್ಬೋದು, ಈ ಥರದ್ದು ಕೂಡ ಅವರಿಗೆ ಕೊಡಿಸುವಂಥ ಒಂದು ಪ್ರಯತ್ನನೂ ಕೂಡ ಮಾಡ್ತಾ ಇದೆ. ಇನ್ನು ಉಳಿದಂತೆ ಬೇರೆ ಬೇರೆ ಮಠಾಧೀಶರು ಹಾಗೆ ಸಂಘ ಸಂಸ್ಥೆಗಳು ಇವರನ್ನು ಕೂಡ ಈ ಸಮುದಾಯಗಳ ಮಧ್ಯದಲ್ಲಿ ಕರ್ಕೊಂಡ್ಬಂದು ಅಥವಾ ಈ ಸಮುದಾಯಗಳ ಕುರಿತಂತೆ ಅವರಿಗೆ ಪರಿಚಯ ತಿಳಿಸಿ ಅವ್ರ ಕಡೆಯಿಂದನೂ ಕೂಡ ಸಹಾಯ ಸಹಕಾರ ತಗೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದೆ. ಹೀಗೆ ಒಟ್ಟಾರೆ ಸರ್ಕಾರ ಮತ್ತು ಸಮಾಜ ಎಲ್ಲರೂ ಒಟ್ಟಾಗಿ ಸೇರಿ ಇವರನ್ನ ಮುಂದೆ ತರಬೇಕು, ಅಲೆಮಾರಿಗಳನ್ನು ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಒಂದು ಉದ್ದೇಶ ಸಂಘಟನೆಗಿದೆ.
ಒಳ್ಳೆಯದು ಗುರೂಜಿ. ಈಗ ಇದುವರೆಗೆ ಇಷ್ಟೆಲ್ಲ ಮಾಡಿದಿರಿ. ಈಗ ಈ ಮುಂದೆ ಅಲೆಮಾರಿಗಳು ಯಾರಾದರೂ ಕೂಡ ತಮಗೆ ಭೇಟಿಯಾಗಿ ಈಗ ಹೇಳಿದಿರಿ, ಬೇರೆ ಬೇರೆ ಥರದಲ್ಲಿ ಅಲ್ಲಲ್ಲಿ ಹಿರಿಯರು, ಎಮ್ ಎಲ್ ಎರು, ಧನವಂತರು ಇವರೆಲ್ಲರ ಕಡೆಯಿಂದ ಸಹಾಯ ಪಡೆದು ಎಷ್ಟೆಲ್ಲ ಮನೆಗಳವೆಲ್ಲ ಅಲೆಮಾರಿಗಳಿಗೆ ಯೋಜನೆಗಳು ಮಾಡಿಕೊಟ್ವಂತೆ. ಆ ರೀತಿ ಏನಾದರೂ ಯೋಜನೆಗಳು ಬೇಕಾಗಿತ್ತಂದರೆ ಈ ಅಲೆಮಾರಿ ಮುಖಂಡರುಗಳು ತಮ್ಮನ್ನು ಭೇಟಿ ಮಾಡ್ಬೋದಾ ಬಂದು?
ಮಾಡ್ಬೋದು.
ಅದಕ್ಕಾಗಿ ತಮ್ಮ ನಂಬರ್ ಕೊಟ್ಟಿರ್ತೀನಿ, ಇಲ್ಲಿ ಬಂದು ಕೊಟ್ಟಿರ್ತೀನಿ.
ಓ ಎಸ್, ಆಗ್ಬೋದು, ಖಂಡಿತ ಖಂಡಿತ.
ಇಲ್ಲಿ ಗಮನಿಸ್ತಕ್ಕಂಥ ಅಲೆಮಾರಿಗಳು, ಗುರೂಜಿ ಅವರು ಹೇಳಿದ್ದಾರೆ, ಈ ಹಿಂದೆ ಎಲ್ಲೆಲ್ಲಿ ಅವರೆಲ್ಲ ಅಲೆಮಾರಿಗಳಿಗೆ ಮಾಡಿರುವಂಥ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದ್ದಾರೆ. ಅದಕ್ಕಾಗಿ ತಾವುಗಳು ಯಾವುದೇ ರೀತಿಯ ಆ ಯೋಜನೆಗಳನ್ನು ತಿಳ್ಕೊಳ್ಬೇಕು, ಗುರೂಜಿಗೆ ಭೇಟಿ ಆಗ್ಬೇಕಂದ್ರೆ ಗುರೂಜಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಬಂದು ತಾವು ಗುರೂಜಿಯನ್ನು ಭೇಟಿ ಮಾಡ್ಬೋದು. ಅದಕ್ಕಾಗಿ ನಮ್ಮ ಚಾನೆಲ್ಗೆ ಇದುವರೆಗೆ ಬಂದು ಗುರೂಜಿ ಅವರು ಸಂದರ್ಶನ ಕೊಟ್ಟದಕ್ಕಾಗಿ ನಮ್ಮ ಚಾನೆಲ್ ವತಿಯಿಂದ, ನಮ್ಮ ವೀಕ್ಷಕರ ವತಿಯಿಂದ ಹಾಗೂ ನಮ್ಮ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ನಮಸ್ಕಾರ ಗುರೂಜಿ.
ಧನ್ಯವಾದ, ಧನ್ಯವಾದ.